ಈ ಸಪ್ತಂಶ ರಾತ್ರಿ ಒಳಗ ಆ ಏಳು ಜನ ಹೆಣ್ಮಕ್ಳು ಬಹಳ ಸಂತೋಷವಾಗಿ ಆನಂದದಿಂದ ಭೂಲೋಕಕ್ಕೆ ಇಳಿದು ಬಿಟ್ಟು ಆ ನಲಿದು ನಾಟ್ಯವನ್ನು ಆಡ್ಕೊಂಡು ಹುಲಿ, ಕರಡಿ, ಸಿಂಹ, ಚಿರತೆ ಎಲ್ಲವನ್ನು ನೋಡ್ಕೊಂಡು ಕುಣಿ ಕುಣಿತಾ ಬರುವಾಗ ಆ ಋಷಿಮುನಿ ಹೇಳಿರ್ತಕ್ಕಂತ ಒಂದು ಕೊಳ ಇರ್ತಲ್ಲ, ಆ ಕೊಳ ಯಾವ ರೀತಿ ಕಾಣ್ತಿತ್ತು ಅಂದ್ರೆ ನೋಡಿ, ಹಿಂದ್ಗಡೆ ಎಷ್ಟು ಕತ್ತಲ ಕಾಣ್ತಾ ಇತ್ತು. ನನ್ನಷ್ಟೇ ಕರ್ಗಿತ್ತ ನೋಡಿ. ಆ ಕೊಳ ಎಲ್ಲ ಕಪ್ಪಾಗಿರೋದ್ರಿಂದ ಆ ಹೆಣ್ಮಕ್ಳು ದೇವಕನ್ಯರು ಯೋಚನೆ ಮಾಡ್ತಾರ, ಅಯ್ಯೋ ನಾವು ಅಷ್ಟು ಸುಂದರವತಿಯರು, ದೇವಲೋಕದ ಕನ್ಯೆ, ನಾವು ಹೋಗಿ ಈ ನೀರಿನಲ್ಲಿ ಮುಳುಗಬೇಕು ಅಂತ ಆ ನಾಲ್ಕನೇ ಹೆಣ್ಮಗಳು ಹೇಳಿದಾಗ ಕಟ್ಟೆ ಕಡೆಯದಾಗಿರ್ತಕ್ಕಂಥ ನಿಶ್ಶಕ್ತಿಯನ್ನು ಹೇಳ್ತಾವಳೆ, ನಾವು ಈ ನೀರಲ್ಲಿ ಮುಳುಗಿದ್ರೆ ನಾವು ಕಷ್ಟಪಟ್ರೆ ಸುಖ ಸಿಗೋದು ಮುಂದೆ ಅಂತೇಳಿ ಆ ಏಳು ಜನ ಹೆಣ್ಮಕ್ಳು ಉಟ್ಟಿರ್ತಕ್ಕಂಥ ವಸ್ತ್ರ ಆಭರಣವನ್ನ ಆ ಬಿಚ್ಚಿ ದಡೆಯ ಮೇಲೆ ಇಟ್ಬಿಟ್ಟು ಏಳು ಜನ ಹೆಣ್ಮಕ್ಳು ಕೂಡ ಆ ನೀರೊಳಗಡೆ ಆ ಪಾತಾಳಕ್ಕೆ ಹೋಗಿ ಜಲಕ್ರೀಡೆಯನ್ನು ಆಡ್ತಾವರ. ಯಾವಾಗ ಕರ್ಗಿ ಕಗ್ಗತ್ತಲಾಗಿರ್ತಕ್ಕಂಥ ಕೊಳ ಏಳು ಜನ ದೇವಕನ್ಯರು ಬಂದು ಇಳಿದು ಬಿಟ್ರು. ಆ ಎಲ್ಲ ಸೂರ್ಯನ ಪ್ರಕಾಶದಲ್ಲಿ ಮಿಂಚಿನಾಗಿ ಹೊಳಿತಿತ್ತೆ ಅಂತ ನೋಡಿ. ಯಾವಾಗ ಮಿಂಚಿನಾಗ ಹೊಳಿತಿತ್ತೋ ಆ ಹೊಳಿತಕ್ಕಂತ ಸಂದರ್ಭದಲ್ಲಿ ಈ ಮದುವೆ ಲಗ್ನವನ್ನು ಮಾಡಬೇಕು ಅಂತ ಹೇಳಿ ನೀಲೇಗೌಡ ಇದ್ನಲ್ಲ, ಈ ನೀಲೇಗೌಡ ಸಪ್ರಾಂಸ ರಾತ್ರಿ ಬಂದಿದ್ನಲ್ಲ, ದಿನ ನೋಡ್ತಾ ಇದ್ದ ನೀರ್ ಕುಡಿಸೋದಲ್ಲಿ ಅಂತೇಳಿ. ಈಗ ನಾವು ದಾರಿಲಿ ಬರ್ಬೇಕಾದ್ರೆ ನೋಡ್ತೀವಿ, ಎಷ್ಟೊತ್ತಿಗೆ ಸಿಕ್ಕುದೋ ಎಷ್ಟೊತ್ತಿಗೆ ಸಿಕ್ಕುದೋ ಜಾಗ ಅಂತ, ಎಲ್ಲಿ ನೀರ್ ಸಿಕ್ಕುದು, ಎಲ್ಲಿ ಸ್ನಾನ ಮಾಡಬೇಕು ಅಂತ. ಅದೇ ರೀತಿ ನೀಲೇಗೌಡ ಈ ದನ ಕರುಗಳ ನೀರನ್ನು ಕುಡಿಸಬೇಕು ಅಂತ ಹೇಳಿದ್ನಲ್ಲ ನೀಲೇಗೌಡ, ಆ ಕೊಳದ ಹತ್ರ ಬರ್ತಾವನ, ಆ ಕಗ್ಗತ್ತಲಾಗಿ ಕಾಣ್ತಕ್ಕಂಥ ಕೊಳೆ ಆ ಮಿಂಚಿನಿಂದ ಫಳಫಳ ಫಳಫಳ ಅಂತ ಹೊಳೆಯುವಾಗ ಆ ನೀಲೇಗೌಡ ಆ ನಿರ್ಧಾರವನ್ನು ಮಾಡ್ತಾವರೆ, ಯಾರೋ ದೇವಕನ್ಯರು ನೀರೊಳಗಿರ್ಬೋದು.
ಫಳಾರ್ ಫಳಾರ್ ಅಂತ.